ಸ್ತ್ರೀಯ ಕೇಶರಾಶಿ, ರೇಷ್ಮೆ ಕೂದಲು, ನೀಳ ಕೇಶರಾಶಿ, ನೀಳವೇಣಿ, ನಾಗವೇಣಿ, ಈ ರೇಷ್ಮೆ ಜುಲ್ಪೆ. ಕೂದಲು ನಮ್ಮ ಮನುಷ್ಯನ ಸೌಂದರ್ಯಕ್ಕೆ ಮಾತ್ರ ಬೇಕಾ? ಕೂದಲು ಅಂದ್ರೆ ಏನು? ಕೂದಲಿನ ರಚನೆ ಅಂದ್ರೇನು? ಆರೋಗ್ಯಕರ ಕೂದಲು, ಅನಾರೋಗ್ಯಕರ ಕೂದಲು, ಬೇಕಾದ ಕೂದಲು, ಬೇಡವಾದ ಕೂದಲು, ಕೂದಲಿನ ಆರೈಕೆ ಹೇಗೆ, ಕೂದಲಿನ ಬಗ್ಗೆ ಕೆಲವು ಸತ್ಯ ಹಾಗೂ ಮಿಥ್ಯ. ಕೂದಲಿನ ಬೆಳವಣಿಗೆ ತಾಯಿಯ ಗರ್ಭದಲ್ಲೇ ಶುರುವಾಗುತ್ತೆ. ಕೂದಲಿನ ಬೇರಿನಲ್ಲಿ ಮಾತ್ರ ಜೀವಂತ ಜೀವಕೋಶಗಳು ಇರ್ತವೆ. ಅದಕ್ಕೆ ನಾವು ಕೂದಲು ಕಟ್ ಮಾಡಿದ್ರೆ ನೋವಾಗಲ್ಲ, ಎಳೆದ್ರೆ ನೋವಾಗುತ್ತೆ. ನಮ್ಮ ಕೂದಲು ನಾವು ಹುಟ್ಟಿದಾಗಿನ ಕೂದಲು ನಮ್ಮ ಜೀವನದ ಕೊನೆವರೆಗೂ ಇರೋದಿಲ್ಲ. ಗಂಡಸರಂತ ಆಂಡ್ರೋಜನ್ಸ್ ಅಂತ ಹಾರ್ಮೋ ಹಾರ್ಮೋನ್ಗಳು ಇರ್ತವೆ, ಅವು ಕೂದಲಿನ ಉದುರುವಿಕೆಗೆ ಕಾರಣವಾಗ್ತವೆ. ಕೆಲವೊಂದು ಔಷಧಿಗಳು ಕೂಡ ಕೂದಲು ಉದುರಲು ಕಾರಣ ಆಗಲು ಸಾಧ್ಯ ಇರ್ತದೆ. ಎಲ್ಲರಿಗೂ ನಮಸ್ಕಾರ. ನಾನು doctor Saleem Jamadar, doctor Jamadar skin care clinic, Kesarani road, Gadag. ನಾನು ಈಗ ನಿಮ್ಮ ಜೊತೆ ನಮ್ಮ ದೇಹದ ಒಂದು ಮುಖ್ಯವಾದ ಸೌಂದರ್ಯಕ್ಕೆ ಒಂದು ಮುಖ್ಯವಾದ ಅಂಶವಾದಂತಹ ಕೂದಲುಗಳ ಬಗ್ಗೆ ಮಾತಾಡಲು ನಿಮ್ ಜೊತೆ ಇಷ್ಟಪಡ್ತೀನಿ. ಎಷ್ಟೋ ಸಿನಿಮಾ ಹಾಡುಗಳು ಸ್ತ್ರೀಯ ಕೇಶರಾಶಿ, ರೇಷ್ಮೆ ಕೂದಲು, ನೀಳ ಕೇಶರಾಶಿ, ನೀಳವೇಣಿ, ನಾಗವೇಣಿ ಅಂತೆಲ್ಲ ಕೂದಲನ್ನು ಹೊಗಳೋ ಹಾಡುಗಳು ಕೇಳಿದಿರಿ. ಹಿಂದಿಯಲ್ಲಿ ಕೂಡ ಈ ರೇಷ್ಮೆ ಜುಲ್ಪೆ ಅಂದ್ರೆ ರೇಷ್ಮೆ ಅಂತ ಕೂದಲು ಅಂತ ಸ್ಟಾರ್ಟ್ ಆಗೋ ಹಾಡುಗಳನ್ನ ನೀವು ಕೇಳಿದಿರಿ. ಅಂದ್ರೆ ನಮ್ಮ ಸಮಾಜದಲ್ಲಿ ಹಾಗೂ ಒಂದು ಈ ಸೌಂದರ್ಯದ ದೃಷ್ಟಿಯಿಂದ ನಮ್ಮ ಕೂದಲುಗಳ ಮಹತ್ವ ಈ ಹಾಡುಗಳ ಮೂಲಕ ಹಾಗೂ ಈ ಸಂಗತಿಗಳ ಮೂಲಕ ನಮಗೆಲ್ಲ ಅರ್ಥವಾಗುತ್ತದೆ. ಕೂದಲು ನಮ್ಮ ಮನುಷ್ಯನ ಸೌಂದರ್ಯಕ್ಕೆ ಮಾತ್ರ ಬೇಕಾ? ಕೂದಲು ಅಂದ್ರೆ ಏನು? ಕೂದಲಿನ ರಚನೆ ಅಂದ್ರೇನು? ಕೂದಲುಗಳ ಬಗ್ಗೆ ಕೆಲವೊಂದು ವಿಷಯಗಳು, ಆರೋಗ್ಯಕರ ಕೂದಲು, ಅನಾರೋಗ್ಯಕರ ಕೂದಲು, ಬೇಕಾದ ಕೂದಲು, ಬೇಡವಾದ ಕೂದಲು, ಕೂದಲಿನ ಆರೈಕೆ ಹೇಗೆ, ಕೂದಲಿನ ಬಗ್ಗೆ ಕೆಲವು ಸತ್ಯ ಹಾಗೂ ಮಿಥ್ಯಗಳನ್ನ ಈ ಒಂದು ಚರ್ಚೆ ಮೂಲಕ ನಾನು ನಿಮಗೆ ತಿಳಿಪಡಿಸ್ತೇನೆ. ಈ ಕೂದಲಿನ ಒಂದು ಪರಿಚಯ ಮಾಡಿಕೊಳ್ಳೋಣ. ಕೂದಲು ತಲೆ ಮೇಲೆ ಮಾತ್ರವಲ್ಲ, ಮುಖ ಹಾಗೂ ದೇಹದ ಇಡೀ ಭಾಗದಲ್ಲಿ ಇರ್ತವೆ. ಮನುಷ್ಯನಿಗೆ ತಲೆಯಲ್ಲಿ ಜಾಸ್ತಿ, ಪ್ರಾಣಿಗಳಿಗೆ ಅದು ಬೇರೆ ಬೇರೆ ಉದ್ದೇಶಗಳಿಗಾಗಿ ಬೇರೆ ಬೇರೆ ಕಡೆ ಕೂದಲು ಜಾಸ್ತಿ ಇರ್ತದೆ. ಕೂದಲಿನ ಬೆಳವಣಿಗೆ ತಾಯಿಯ ಗರ್ಭದಲ್ಲೇ ಶುರುವಾಗುತ್ತೆ. ಇಪ್ಪತ್ತೆರಡು ವಾರ ಅಂದ್ರೆ ನಾಲ್ಕೈದು ತಿಂಗಳಿಗೆ ಕೂದಲು ಮಗುಗೆ ಬಂದ್ಬಿಟ್ಟಿರುತ್ತೆ. ಆಮೇಲೆ ಕೂದಲು ಬರೋದು ಉದುರೋದು ಬರೋದು ಉದುರೋದು ತಾಯಿ ಗರ್ಭದಲ್ಲೇನೆ ಶುರುವಾಗಿರುತ್ತದೆ. ಮಗು ಹುಟ್ಟಿದಾಗ ತಲೆ ಮೇಲೇನು ಕೂದಲ ಇರ್ತದೆ, ಅವು ತೆಳುವಾದ ಕೂದಲು, ಅವು ಆಮೇಲೆ ಉದುರೋಗಿ ಬೇರೆ ಕೂದಲು ಬರ್ತವೆ. ಕೂದಲಿನ ರಚನೆ ಅಂದ್ರೇನು? ಅದಕ್ಕೊಂದು ಬೇರು, ಅದಕ್ಕೊಂದು ಕಾಂಡ ಇರ್ತದೆ. ಬೇರು ಎಷ್ಟು ಆರೋಗ್ಯವಾಗಿರುತ್ತೆ, ಕಾಂಡ ಅಷ್ಟು ಚೆನ್ನಾಗಿರುತ್ತೆ. ಅಂದ್ರೆ ನಾವು ಕಾಣುವ, ನಮಗೆ ಕಾಣ ಕೊಡುವ ಏನು ಕೂದಲು ತಲೆ ಮೇಲಿಂದ ಈ ತರ ಬಂದೇನ್ ಬರ್ತದೆ, ಅದು ಅದು ಕೂದಲಿನ ಕಾಂಡ. ಅದು ಬೇರು ಒಳಗೆ ತುಂಬಾ ಒಂದು ಚರ್ಮದ ಮಧ್ಯೆ ರಕ್ಷಣೆಯಲ್ಲಿ ಇರುತ್ತೆ. ಕೆಲವರು ಬಹಳ ಇದ್ ಮಾಡ್ಕೊಂತಾರೆ, ತಲೆಗೆ ಪೆಟ್ಟಾದ್ರೆ ಬೇರಿಗೆ ಪೆಟ್ಟಾಗುತ್ತೆ, ಏನಾರು ಹಚ್ಚಿದ್ರೆ ಬೇರಿಗೆ ಪೆಟ್ಟಾಗುತ್ತೆ ಅಂತ ತುಂಬಾ ಇದರಲ್ಲಿ ಕೆಲವೊಂದು ಸುಳ್ಳಾಗಿರುತ್ತೆ. ಈ ಸತ್ಯ ಹಾಗೂ ಮಿಥ್ಯೆಗಳ ಬಗ್ಗೆ ನಾವು ಆಮೇಲೆ ಮತ್ತೆ ಚರ್ಚೆ ಮಾಡೋಣ. ಕೂದಲಿನ ಈ ಕಾಂಡ ಒಂದು ಏನಿರುತ್ತೆ ಹೊರಗೆ ಕಾಣುವ ಭಾಗ, ಅದರಲ್ಲಿ ಜೀವಂತ ಜೀವಕೋಶಗಳು ಅಂದ್ರೆ ಸೆಲ್ಸ್ ಇರೋದಿಲ್ಲ. ಕೂದಲಿನ ಬೇರಿನಲ್ಲಿ ಮಾತ್ರ ಜೀವಂತ ಜೀವಕೋಶಗಳು ಇರ್ತವೆ. ಅದಕ್ಕೆ ನಾವು ಕೂದಲು ಕಟ್ ಮಾಡಿದ್ರೆ ನೋವಾಗಲ್ಲ, ಎಳೆದ್ರೆ ನೋವಾಗುತ್ತೆ. ಆಮೇಲೆ ಈ ಕೂದಲಿನ ಕಾಂಡ ಏನಿರುತ್ತದೆ, ಇದರಲ್ಲಿ ಕೂಡ ನಾಲ್ಕು ಪದರಗಳು ಇರ್ತವೆ. ಹೊರಗಡೆ ಒಂದು ಏನ್ ಪದರ ಇರ್ತದೆ ಅದು ನಮಗೆ ಶೈನಿನೆಸ್ ಅಂದ್ರೆ ಹೊಳಪು ಕೊಡುವಂತ ಪದರು. ಕೂದಲು ಬೆಳವಣಿಗೆ ಹೆಂಗಿರ್ತದೆ ಅದನ್ನೊಂದು ನಾವು ತಿಳ್ಕೊಬೇಕು. ನಮ್ಮ ಕೂದಲು ನಾವು ಹುಟ್ಟಿದಾಗಿನ ಕೂದಲು ನಮ್ಮ ಜೀವನದ ಕೊನೆವರೆಗೂ ಇರೋದಿಲ್ಲ. ಅದು ಒಂದು ಸೈಕಲ್. ಹೇಗೆ ಒಂದು ಜೀವನ ಚಕ್ರ ಇರುತ್ತದೆ, ಕೂದಲಿಗೂ ಕೂಡ ಒಂದು ಜೀವನ ಚಕ್ರ ಇರ್ತದೆ. ಅದರಲ್ಲಿ ಕೆಲವು ಹಂತಗಳು ಇರ್ತವೆ. ಒಂದನೇ ಹಂತ ಅಂದ್ರೆ ಅದು ಬೆಳವಣಿಗೆ ಹಂತ. ಕೂದಲು ತನ್ನ ಬೇರಿನಿಂದ ಹೊರಗೆ ಬಂದ್ರೆ ಬೆಳವಣಿಗೆ ಮಾಡುವ ಹಂತ. ಅದು ಸುಮಾರು ಎರಡರಿಂದ ಏಳು ವರ್ಷದವರೆಗೂ ಅದು ಬೆಳೀತದೆ. ಬೆಳೆದ ಮೇಲೆ ಅದರದೊಂದು ಕೊನೆಯ ಹಂತ ಬರ್ತದೆ, ಅಂದ್ರೆ ಅದು ಉದುರುವ ಹಂತ. ಉದುರುವ ಮುಂಚೆ ಒಂದು ಹಂತ ಇರ್ತದೆ, ಅದು ಆಮೇಲೆ ಉದುರಿ ಹೋಗುತ್ತದೆ. ಇವು ಮೂರು ಹಂತಗಳು ಮುಖ್ಯವಾಗಿ, ಇದನ್ನ ನಾವು ತಿಳ್ಕೊಬೇಕು. ಈ ಎರಡರಿಂದ ಏಳು ವರ್ಷ ಬೆಳವಣಿಗೆ ಅವಧಿ ಏನಂತ ನಾವು ಹೇಳ್ತೀವಿ. ಇದು ಬೇರೆ ಬೇರೆ ಜನರಲ್ಲಿ ಬೇರೆ ಬೇರೆ ಇರುತ್ತೆ. ಕೆಲವರಿಗೆ ಎರಡು ವರ್ಷ ಆದ್ರೆ ಕೆಲವರಿಗೆ ಏಳು ವರ್ಷ ಇರ್ತದೆ. ಯಾರಿಗೆ ಜಾಸ್ತಿ ವರ್ಷ ಬೆಳವಣಿಗೆ ಹಂತ ಇರ್ತದೆ ಅವ್ರ ಕೂದಲು ನೀಳವಾಗಿ ಅಂದ್ರೆ ಉದ್ದವಾಗಿ ಬೆಳೀತದೆ. ಯಾರಿಗೆ ಬೆಳವಣಿಗೆ ಹಂತ ಕಡಿಮೆ ಇರ್ತದೆ ಅಂದ್ರೆ ಎರಡು ವರ್ಷ ಮೂರು ವರ್ಷ ಇರ್ತದೆ, ಅವ್ರಿಗೆ ಕೂದಲು ಬೆಳವಣಿಗೆ ಕಡಿಮೆ ಇರ್ತದೆ. ಆಮೇಲೆ ಕೂದಲಿನ ಉದ್ದ ಅದು ಜೆನೆಟಿಕ್ಸ್ ಅಂದ್ರೆ ವಂಶವಾಹಿನಿ ಪ್ರಕಾರ, ವಂಶಾವಳಿ ಪ್ರಕಾರ ನಿರ್ಧಾರ ಆಗಿರ್ತದೆ. ಅವಳ ಕೂದಲು ಜಾಸ್ತಿ ಇದಕ್ಕೆ ನನ್ ಕೂದಲು ಜಾಸ್ತಿ ಆಗ್ಬೇಕು, ಅವಳ ಕೂದಲು ಗುಂಗುರ ಆಗಿದ್ದಕ್ಕೆ ನನ್ ಕೂದಲು ಗುಂಗುರ ಆಗ್ಬೇಕು ಅಥವಾ ಸ್ಟ್ರೈಟ್ ಆಗ್ಬೇಕು ಅನ್ನೋದಿರೋದಿಲ್ಲ. ಇವೆಲ್ಲ ಮುಂಚೆನೆ ನಿರ್ಧಾರಿತವಾಗಿರುತ್ತೆ ನಮ್ಮ ವಂಶಾವಳಿಗಳ ಪ್ರಕಾರ. ನಮ್ಮ ಕೂದಲಲ್ಲಿರುವ ಸುಮಾರು ತೊಂಬತ್ತೆಂಟು ತೊಂಬತ್ತರಿಂದ ತೊಂಬತ್ತೆಂಟು ಭಾಗ ಕೂದಲುಗಳು ಬೆಳವಣಿಗೆ ಹಂತದಲ್ಲಿರ್ತವೆ. ಒಂದರಿಂದ ಎರಡು ಹಂತ ಪರ್ಸೆಂಟೇಜ್ ಕೂದಲುಗಳು ಉದುರುವ ಹಂತದಲ್ಲಿರ್ತವೆ. ಉದಾಹರಣೆಗೆ ನಮ್ಮ ದೇಹದಲ್ಲಿ ಅಥವಾ ನಮ್ಮ ತಲೆ ಮೇಲೆ ಒಂದು ಲಕ್ಷ ಕೂದಲಿದೆ ಅಂತ ತಿಳ್ಕೊಳ್ಳೋಣ. ಒಂದು ಲಕ್ಷ ಕೂದಲಲ್ಲಿ ಒಂದು ಪರ್ಸೆಂಟ್ ಅಂದ್ರೆ ಒಂದು ನೂರು ಕೂದಲು ಉದುರುವ ಹಂತದಲ್ಲಿ ಇರ್ತಾವ. ನಮ್ಮ ತಲೆಯಲ್ಲಿರೋ ಕೂದಲುಗಳು ಎಲ್ಲಾ ಕೂದಲುಗಳು ಒಂದೇ ಹಂತದಲ್ಲಿ ಇರುವುದಿಲ್ಲ, ಅವು ಬೆಳವಣಿಗೆಯ ಬೇರೆ ಬೇರೆ ಹಂತಗಳಲ್ಲಿ ಇರ್ತಾವ. ಬೆಳೆಯುವ ಹಂತದಲ್ಲಿ ಎಂಬತ್ತರಿಂದ ತೊಂಬತ್ತು ಪ್ರತಿಶತ ಕೂದಲುಗಳು ಇರ್ತವೆ. ಉದುರುವ ಅಂದ್ರೆ ವಿಶ್ರಾಂತ ಕೊನೆಗೆ ಉದುರುವ ಒಂದು ಸ್ಟೇಜ್ ಒಂದು ಇರ್ತದೆ, ಕೊನೆಯ ಸ್ಟೇಜ್ ಏನಂತೀವಿ, ಅದರಲ್ಲಿ ಒಂದು ಪರ್ಸೆಂಟ್ ಕೂದಲುಗಳು ಇರ್ತವೆ. ಇನ್ನು ಉಳಿದ ಕೂದಲುಗಳು ಉದುರುವ ವಿವಿಧ ಹಂತಗಳಲ್ಲಿ ಇರ್ತಾವೆ. ಕೆಲವು ಇವತ್ತು ಉದುರೋದು, ನಾಳೆ ಉದುರೋದು, ಈ ಹಂತಗಳಲ್ಲಿ ಉದುರುವ ಒಂದು ಅನೇಕ ಹಂತಗಳಲ್ಲಿ ಇರ್ತವೆ. ಎರಡರಿಂದ ಏಳು ವರ್ಷ ಬೆಳವಣಿಗೆಯ ಹಂತ ಏನಿರ್ತದೆ, ಇದರ ಮೇಲೆ ನಮ್ಮ ಕೂದಲಿನ ಉದ್ದ, ಲೆಂಗ್ತ್ ಆಫ್ the hair ನಿರ್ಧಾರ ಆಗ್ತದೆ.
ಕೂದಲಿನ ಉದ್ದದ ಎದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದ್ರೆ ಈ ಬೆಳವಣಿಗೆಯ ಒಂದು ಅವಧಿ. ಇದು ನಮ್ಮ ವಂಶಾವಳಿ ಪ್ರಕಾರ ನಿರ್ಧಾರ ಆಗಿರುತ್ತದೆ. ಅಂದ್ರೆ ಯಾರಿಗೆ ಏಳು ವರ್ಷ ಕೂದಲು ಬೆಳೆಯುತ್ತೆ ಅವರಿಗೆ ಜಾಸ್ತಿ ಉದ್ದದ ಕೂದಲು, ಯಾರಿಗೆ ಎರಡರಿಂದ ಮೂರು ವರ್ಷ ಮಾತ್ರ ಬೆಳವಣಿಗೆ ಹಂತ ಇರ್ತದೆ ಅವರಿಗೆ ಕಡಿಮೆ ಉದ್ದದ ಕೂದಲು. ಇದನ್ನ ಚೇಂಜ್ ಮಾಡಲು ಸಾಧ್ಯ ಇಲ್ಲ. ಕೆಲವೊಂದು ಔಷಧಿಗಳ ಪ್ರಕಾರ ಸುಮಾರು ಸ್ವಲ್ಪ ಮಟ್ಟಿಗೆ ಒಂದು ಹತ್ತು ಪರ್ಸೆಂಟ್ ಅಷ್ಟು ಚೇಂಜ್ ಮಾಡಬಹುದೇ ಹೊರತು ಏಳು ವರ್ಷ ಬೆಳೆಯೋ ತರ ಎರಡು ವರ್ಷ ಬೆಳೆಯೋ ಕೂದಲನ್ನು ನಾವು ಬದಲಾಯಿಸಲು ಬರೋದಿಲ್ಲ. ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ಕೂದಲ ಉದ್ದ ಬರೋ ತರ ಮೆಡಿಸಿನ್ಸ್ ಕೊಡ್ರಿ ಅಂತ ಕೇಳ್ತೀರಿ ಕೆಲವರು, ಆದ್ರೆ ಇದು ಮುಂಚೆನೆ ನಿರ್ಧಾರ ಆಗಿರ್ತದೆ. ಹಾಗೂ ಹದಿನೆಂಟರಿಂದ ಇಪ್ಪತ್ತು ವಯಸ್ಸಿನ ಸುಮಾರಿಗೆ ನಮ್ಮ ಕೂದಲಿನ ಉದ್ದ ನಿರ್ಧಾರ ಆಗಿಬಿಟ್ಟಿರ್ತದೆ. ಈಗ ಕೂದಲು ಬೆಳೆಯುವ ಏನೇನ್ ಕಾರಣಗಳಿರ್ತವೆ, ಕೂದಲು ಬೆಳೆಯಲು ಕೂದಲಿನ ಬೆಳವಣಿಗೆ ಮೇಲೆ ಏನೇನು ಪ್ರಭಾವ ಬೀರ್ತವೆ ಅನ್ನೋದು ತಿಳ್ಕೊಬೇಕು ನಾವು. ಮೊದಲನೇ ಪ್ರಭಾವ ನಮ್ಮ ವಂಶಾವಳಿ ಅಂತ ಹೇಳಿದೆ. ಎರಡನೇ ಪ್ರಭಾವ ನಮ್ಮ ಹಾರ್ಮೋನ್ಗಳು. ಸ್ತ್ರೀಯರಲ್ಲಿರುವ ಈಸ್ಟ್ರೋಜನ್ ಅಂತ ಹಾರ್ಮೋನ್ಗಳು ಏನಿದಾವೆ ಅವು ಕೂದಲಿನ ಬೆಳವಣಿಗೆ ಜಾಸ್ತಿ ಮಾಡ್ತವೆ. ಗಂಡಸರಲ್ಲಿರುವಂತಹ ಆಂಡ್ರೋಜನ್ಸ್ ಅಂತ ಹಾರ್ಮೋ ಹಾರ್ಮೋನ್ಗಳು ಇರ್ತವೆ, ಅವು ಕೂದಲಿನ ಉದುರುವಿಕೆಗೆ ಕಾರಣವಾಗ್ತವೆ. ಎಲ್ಲಾ ಕೂದಲು ಉದುರೋ ತರ ಈ ಹಾರ್ಮೋನ್ಗಳು ಮಾಡೋದಿಲ್ಲ. ಅದು ಕೆಲವೊಂದು ಹಂತಗಳಲ್ಲಿ ಕೆಲವೊಂದು ನಿರ್ಧಾರಿತವಾದ ಪ್ರಮಾಣಗಳಲ್ಲಿ ಕೂದಲು ಉದುರಲು ನಮ್ಮ ಹಾರ್ಮೋನ್ಗಳು ಕಾರಣ ಆಗ್ತವೆ. ಹಾಗೂ ಕೆಲವೊಂದು ನಾವು ಊಟದ್ದು ಈ ನ್ಯೂಟ್ರಿಷನಲ್ ಫುಡ್ ಅಂತ ಏನ್ ಹೇಳ್ತೀವಿ, ವಿಟಮಿನ್ಗಳು ಕೂದಲಿಗೆ ಬೇಕಾದಂತ ಇವು ಬಗ್ಗೆ ಮತ್ತೆ ಆಮೇಲೆ ಮಾತಾಡೋಣ. ಇವು ಕೂಡ ನಮ್ಮ ಕೂದಲಿನ ಬೆಳವಣಿಗೆ ಮೇಲೆ ಒಂದು ಪ್ರಭಾವ ಬೀರ್ತದೆ. ಹಾಗೂ ಈ ಕ್ಲೈಮೇಟ್ ಅನ್ನೋದೇನ್ ಹೇಳ್ತೀವಿ, ಚಳಿಗಾಲದಲ್ಲಿ ಬೇಸಿಗೆಯಲ್ಲಿ ಕೂದಲಿನ ಬೆಳವಣಿಗೆ ಬೇರೆ ಬೇರೆ ತರ ಇರ್ತದೆ. ಹಾಗೂ ಕೆಲವೊಂದು ರೋಗಗಳು ಇವು ಕೂಡ ಕೂದಲು ಉದುರಲು ಕಾರಣ ಆಗ್ತವೆ. ಕೆಲವೊಂದು ಔಷಧಿಗಳು ಕೂಡ ಕೂದಲು ಉದುರಲು ಕಾರಣ ಆಗಲು ಸಾಧ್ಯ ಇರ್ತದೆ. ಅದಕ್ಕೆ ಈ ಎಲ್ಲ ವಿಷಯಗಳನ್ನ ಅರ್ಥಕೊಂಡ್ರೆ ನಾವು ಕೂದಲಿನ ಒಂದು ಆರೈಕೆಯನ್ನ ನಾವು ಮುಂದೆ ಮಾಡಬಹುದು.